ನಮಸ್ಕಾರ ರೈತ ಮಿತ್ರರೇ, Yuva Raitha ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು Shashikumar, B S C biotechnology. ನಮ್ಮದು ಬಂದು ಆರಾಧ್ಯ ನರ್ಸರಿ ಅಂತ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು, ಗುಬ್ಬಿ ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ ನಮ್ಮ ನರ್ಸರಿ. ಪ್ರಸ್ತುತ ನಾವು ಸೀಬೆನ ಮೇಜರಾಗಿ ನಾವು ನಮ್ಮ ನರ್ಸರಿ ವತಿಯಿಂದ ಸೀಬೆನ ಫಾರ್ಮಿಂಗ್ ಬಗ್ಗೆ ಕನ್ಸಲ್ಟೇಷನ್ ಆಗಿರ್ಬೋದು ಅಥವಾ ಸೀಬೆ ಫಾರ್ಮಿಂಗ್ ಬಗ್ಗೆ ಗೈಡೆನ್ಸ್ ಆಗಿರ್ಬೋದು, ಜೊತೆಗೆ ತುಂಬ ಪ್ಲಾಂಟೇಷನ್ ಮಾಡಿಸಿದ್ದೀವಿ. ಸರಿಸುಮಾರು ಎರಡು ಲಕ್ಷಕ್ಕೆ ಮೀರಿ ನಮ್ಮ ಸೀಬೆ ಸಸಿಗಳನ್ನ ನಾವು ಕರ್ನಾಟಕದಲ್ಲಿ ನಾಟಿ ಮಾಡಿಸಿದ್ದೀವಿ. ಸೊ ಈಗ ನಡೀತಾ ಇದೆ. ಸೊ ನಾನಿವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಅಂದರೆ, ಇದು ಬಂದು ಜಪಾನೀಸ್ ರೆಡ್ ಡೈಮಂಡು. ಸೊ ನಾನು ಆಲ್ರೆಡಿ ತುಂಬ ವೀಡಿಯೋಸಲ್ಲಿ ತೋರಿಸಿದ್ದೀನಿ, ಬಟ್ ಇವಾಗ ಮತ್ತೆ ತೋರಿಸ್ತಾ ಇದ್ದೀನಿ. ಇನ್ನೊಂದು ಸ್ಪೆಷಲ್ ಆಗಿ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಯಾಕೆ ಅಂದರೆ ಜಪಾನೀಸ್ ರೆಡ್ ಡೈಮಂಡಲ್ಲಿ ಇಷ್ಟು ದಿನ ಸಿಗ್ತಿದ್ದಿದ್ದು ಕಂಪ್ಲೀಟಾಗಿ ಅಪ್ರೋಚ್ ಮೆಥಡ್ ಗ್ರಾಫ್ಟಿಂಗ್ ಸಿಗ್ತಿತ್ತು, ಅಂದರೆ ಸಮೀಪ ಕಸಿ ಸಿಗ್ತಿತ್ತು. ನಾವು ಹೊಸದಾಗಿ ಒಂದು ಪ್ರಯತ್ನ ಮಾಡಿದ್ದೀವಿ ನಮ್ಮ ಆರಾಧ್ಯ ವಸಿ ಆರಾಧ್ಯ ನರ್ಸರಿ ವತಿಯಿಂದ. ಸೊ ನಮ್ಮ ಏನು ಗ್ರಾಫ್ಟಿಂಗ್ ಮಾಡ್ತಾರೆ ಅವ್ರಿಗೆ ಹೇಳಿ ಒಂದು ವಿ ಗ್ರಾಫ್ಟ್ನ ಮಾಡಿಸಿದ್ದೀವಿ. ವಿ ಗ್ರಾಫ್ಟ್ ಅಂದರೆ ಸೊ ಎಲ್ಲರೂ ಮಾಡ್ತಾರಲ್ಲ, ಸೆಂಟ್ರಿಗೆ ವಿ ಶೇಪಲ್ಲಿ ಕಟ್ ಮಾಡಿಬಿಟ್ಟು ಆ ವಿ ಶೇಪ್ಗೆ ಗ್ರಾಫ್ಟ್ ಮಾಡಿಸೋದು. ಅದರಲ್ಲಿ ಒಂದು ಮಟ್ಟಿಗೆ ನಮಗೆ ಸಕ್ಸಸ್ ಕಂಡಿದೆ. ಸೊ ಅದರಿಂದ ಕರ್ನಾಟಕದಲ್ಲಿ ನಮ್ಮ ಹತ್ರ ಬಿಟ್ಟರೆ ಇನ್ನೆಲ್ಲೂ ವಿ ವಿ ಗ್ರಾಫ್ಟಿಂಗ್ ಸಿಗೋದಿಲ್ಲ ನಿಮಗೆ. ಅದು ಲಿಮಿಟೆಡ್ ನಂಬರ್ಸ್ ಇದೆ, ನೀವು ನೋಡ್ಬೋದು. ವಿ ಗ್ರಾಫ್ಟಿಂಗ್ ಗಿಡ ಇದು. ಇದು ಬಂದು ಜಪಾನೀಸ್ ರೆಡ್ ಡೈಮಂಡು. ಸೊ ಇದನ್ನು ಯಾರೂ ನಂಬೋದಿಲ್ಲ ಜಪಾನೀಸ್ ರೆಡ್ ಡೈಮಂಡ್ ಅಂದರೆ. ಸೊ ಇದು ಬಂದು ಪ್ಯೂರ್ ವಿ ಗ್ರಾಫ್ಟಿಂಗ್ ಗಿಡ. ಸೊ ತೋರಿಸ್ತೀನಿ ನಿಮಗೆ, ಗ್ರಾಫ್ಟ್ ಬಿಚ್ಚೆ ತೋರಿಸ್ತೀನಿ. ಹೈಟು ಕೂಡ ತುಂಬ ಚೆನ್ನಾಗಿದೆ, ಮೂರಡಿ ನಾಲ್ಕು ಅಡಿ ಈ ಥರ ಇದೆ. ತುಂಬ ಹಳೆ ಗಿಡಗಳಿವೆಲ್ಲ ನೋಡಿ. ಕೆಳಗಡೆ ಇದು ಬಂದು ನಾಟಿ ಗಿಡ, ನಾಟಿ ಗಿಡಕ್ಕೆ ಕಸಿ ಕಟ್ಟಿರ್ತಕ್ಕಂಥದ್ದು. ಇದು ವಿ ಗ್ರಾಫ್ಟ್ ಆಗಿದೆ ನೋಡಿ. ಈ ವಿ ಗ್ರಾಫ್ಟ್ ಕೂಡ ನೀಟಾಗಿ ಹೀಲ್ ಆಗಿದೆ, ನೀವು ನೋಡ್ಬೋದು. ನೀಟಾಗಿ ಇದನ್ನು ಪ್ಲಾಂಟಿಂಗ್ ಮಾಡೋಕ್ಕೆ ಇದು ಯೋಗ್ಯವಾಗಿದೆ. ಸೊ ಸರಿ, ನಮ್ಮ ಮತ್ತೆ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ, ಹೈಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ನನ್ನ ಹೈಟ್ ಬಂದು ಐದು ಪಾಯಿಂಟ್ ಎಂಟು. ಸೊ ಸರಿಸುಮಾರು ಇದು ಮೂರು ಮೂರುವರೆ ಅಡಿ ಇದೆ. ಮತ್ತು ಗಿಡನ ಕ್ವಾಲಿಟಿನೂ ತುಂಬ ಅದ್ಭುತವಾಗಿದೆ. ಗಿಡಗಳನ್ನ ತೋರಿಸ್ತೀನಿ ಒಂದು ಹತ್ರ ಇಟ್ಟು ನೋಡಿ ಎಷ್ಟು ಎಕ್ಸಲೆಂಟ್ ಆಗಿದೆ ಗಿಡ ಅಂತ. ಇದೆರಡು ಕೂಡ ವಿ ಗ್ರಾಫ್ಟಿಂಗ್ ಗಿಡಗಳು. ಸೊ ನಿಮಗೆ ಕರ್ನಾಟಕದಲ್ಲಿ ಎಲ್ಲೋ ಹೋದ್ರೂ ವಿ ಗ್ರಾಫ್ಟಿಂಗ್ ಗಿಡ ಸಿಗೋದಿಲ್ಲ. ಸೊ ಎಲ್ಲ ನಿಮಗೆ ಸೈಡ್ ಗ್ರಾಫ್ಟಿಂಗ್ಗೆ ಕೊಡ್ತಾರೆ. ನಾವು ಕೂಡ ಸೈಡ್ ಗ್ರಾಫ್ಟಿಂಗ್ಗೆ ಕೊಡೋದನ್ನು, ಬಟ್ ಇದೊಂದು ವಿಶಿಷ್ಟವಾಗಿ ಒಂದು ಪ್ರಯತ್ನ ಮಾಡಿದ್ದೀವಿ. ಸೊ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಅಷ್ಟೇ. ವಿ ಗ್ರಾಫ್ಟಿಂಗ್ ಕೂಡ ನಮಗೆ ಬೇಕು ಅಂದರೆ ಮುಂಚಿತವಾಗಿ ಆರ್ಡರ್ ಮಾಡಿದ್ರೆ ನಾವು ವಿ ಗ್ರಾಫ್ಟಿಂಗ್ ಮಾಡಿಸಿ ಇರಿಸಿ ಕೊಡ್ತೀವಿ. ಯಾಕಂದರೆ ಇದು ಸ್ವಲ್ಪ ಸಕ್ಸಸ್ ರೇಟ್ ತುಂಬ ಕಡಿಮೆ ಇದೆ. ಬಟ್ ಒನ್ಸ್ ಸಕ್ಸಸ್ ಆದರೆ ಅಪ್ರೋಚ್ ಮೆಥಡ್ಗಿನ್ನೂ ತುಂಬ ಫಾಸ್ಟಾಗಿ ಬರ್ತಕ್ಕಂಥ ತಳಿ ಇದು. ಸೊ ಇದು ವಿ ಗ್ರಾಫ್ಟಿಂಗ್ ಅಂತಕ್ಕಂಥದ್ದು ಅಪ್ರೋಚ್ಗಿನ್ನೂ ಫಾಸ್ಟಾಗಿ ಬರುತ್ತೆ. ಸೊ ಇದು ಬಂದು ವಿ ಗ್ರಾಫ್ಟ್ ಬಗ್ಗೆ ಮಾಹಿತಿ. ಸೊ ಗಿಡ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ. ಇದೆಲ್ಲ ಜಪಾನೀಸ್ ರೆಡ್ ಡೈಮಂಡನ್ನೇ ಕಂಪ್ಲೀಟ್ ಇದು. ಮತ್ತು ಅಲ್ಲಿ ಕಾಣ್ತಿರ್ತಕ್ಕಂಥದ್ದು ಹಾಂ ಅದು ಕೂಡ ಜಪಾನೀಸ್ ರೆಡ್ ಡೈಮಂಡನ್ನೇ. ಸೊ ಜಪಾನೀಸ್ ರೆಡ್ ಡೈಮಂಡ್ ಬಂದು ಒಂದು ಬೀಜ ಇಲ್ದಿದ್ದ ತಳಿ ಅದು. ಸೊ ಬೀಜ ತುಂಬ ಕಡಿಮೆ ಇರುತ್ತೆ. ಬೀಜ ಕಡಿಮೆ ಇರೋ ಇರೋದ್ರ ಜೊತೆಗೆ ತಿನ್ನೋಕ್ಕೆ ತುಂಬ ಸ್ವೀಟ್ ಆದ ಸ್ವೀಟ್ ಆಗಿರ್ತಕ್ಕಂಥ ತಳಿ. ಸೊ ಈಗ ನಾನು ನಿಮಗೆ ಸೊ ಇನ್ನೊಂದು ರೀತಿ ಗಿಡನ ತೋರಿಸ್ತಾ ಇದ್ದೀನಿ ನೋಡಿ. ಇದು ಅಪ್ರೋಚ್ ಮೆಥಡಲ್ಲಿ ಮಾಡಿರ್ತಕ್ಕಂಥದ್ದು. ತುಂಬ ದೊಡ್ಡ ದೊಡ್ಡ ಗಿಡಗಳು ಗಿಡಗಳಿದಾವೆ ನಮ್ಮಲ್ಲಿ ನೋಡಿ. ಇದು ಇವಾಗ ತೋರಿಸಿದ್ ನಿಮಗೆ ವಿ ಗ್ರಾಫ್ಟಿಂಗ್ ಗಿಡ. ಸೊ ಇದು ಬಂದು ಅಪ್ರೋಚ್ ಮೆಥಡು, ಸಮೀಪ ಸಮೀಪ ಕಸಿ ಅಂತಾರಲ್ಲ, ಸೈಡ್ ಗ್ರಾಫ್ಟಿಂಗ್ ಅಂತಾರಲ್ಲ, ಅದು ನೀವು ನೋಡ್ಬೋದು. ಇದು ಕೂಡ ಗ್ರಾಫ್ಟಿಂಗ್ ಹೀಲ್ ಆಗಿದೆ. ಸೊ ಸರಿಸುಮಾರು ಇದು ಕೂಡ ಹೈಟ್ ಕೂಡ ಚೆನ್ನಾಗಿದೆ. ಸೊ ಹೈಟ್ ಬಂದು ಇಷ್ಟಿದೆ, ಸರಿನಾ? ಸೊ ಇದು ಇದು ಕೂಡ ನಿಮಗೆ ಅವೈಲಬಲ್ ಇದೆ ವಿತ್ ಬ್ರಾಂಚಸ್ಸು ವಿತ್ ಇದು, ಸರಿನಾ? ಸೊ ಇದೇ ರೀತಿ ಇದೆಲ್ಲ ಬಂದು ಸೈಡ್ ಗ್ರಾಫ್ಟಿಂಗು ವಿತ್ ಬ್ರಾಂಚಸ್ ಕೂಡ ಇದೆ, ನೀವು ನೋಡ್ಬೋದು ನೋಡಿ.
ಈ ಥರ ಹೈಟ್ ಗಿಡಗಳು ನಿಮಗೆ ಯಾರೂ ಸಪ್ಲೈ ಮಾಡ್ತಿಲ್ಲ. ಯಾಕೆ ಅಂದರೆ ಇದು ಸೋರ್ಸಿಂಗ್ ಅಂತಕ್ಕಂಥದ್ದು ಎಲ್ಲರಿಗೂ ಇಲ್ಲ. ಸೊ ಇಷ್ಟು ಹೈಟ್ ಗಿಡ, ಇಷ್ಟು ಚೆನ್ನಾಗಿ ಹೀಲಾಗಿರ್ತಕ್ಕಂಥದ್ದು, ಇಷ್ಟು ದಪ್ಪ ಇರ್ತಕ್ಕಂಥ ನಾಟಿ ಗಿಡ, ನಾಟಿ ಗಿಡ ನೋಡಿ ಎಷ್ಟು ದಪ್ಪ ಇದೆ ನಾಟಿ ಗಿಡ. ಸೊ ಇದು ಎಲ್ಲರ ಕಡೆನೂ ಅವೈಲಬಲ್ ಇಲ್ಲ. ಸೊ ನಾವು ಇದನ್ನು ತುಂಬ ಕಷ್ಟಪಟ್ಟು ಸೋರ್ಸ್ ಮಾಡಿ ಕಷ್ಟಪಟ್ಟು ರೈತರ ಹತ್ರ ಹೋಗಿ ನಾವು ಪರ್ಚೇಸ್ ಮಾಡ್ಕೊಂಬಂದು ಇದನ್ನು ಕೊಡ್ತಾ ಇರೋದು. ಇದು ಕೂಡ ರೈತರು ಮಾಡೋ ಕೆಲಸ ಇದೆಲ್ಲ. ಸೊ ಇದು ಕಂಪ್ಲೀಟು ಗುಜರಾತಿಂದ ಬಂದಿರತಕ್ಕಂತಹ ಜಾರ್ವಿ ಗಿಡ ಇದು, ಸರಿನಾ? ನೀವು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಹೈಟ್ ಎಷ್ಟಿದೆ, ಬ್ರಾಂಚಸ್ ಯಾವ ರೀತಿ ಇದೆ ಅಂತ, ಸರಿನಾ? ನೋಡಿ, ಇದು ಬಂದು ಗುಜರಾತಿಂದ ತಂದಿರತಕ್ಕಂಥ ಜಾರ್ವಿ ಗಿಡ. ಅದಕ್ಕೆ ನೀಟಾಗಿ ಹೀಲಾಗಿದೆ, ಹೈಟು ಕೂಡ ಚೆನ್ನಾಗಿದೆ. ಇದು ಬಂದು ಐದರಿಂದ ಆರು ತಿಂಗಳ ಪ್ರಾಯದ್ದು. ಈ ಥರ ಗಿಡಗಳು ಬೇಕಾದ್ರೆ ಸಿಗ್ತವೆ, ಇನ್ನು ಚಿಕ್ಕ ಗಿಡಗಳು ಬೇಕಾದ್ರೆ ಸಿಗ್ತವೆ. ಸೊ ನಾನು ಎಲ್ಲರಿಗೂ ಹೇಳೋದೇನೆಂದರೆ, ಆದಷ್ಟು ಒಂದು ಸ್ವಲ್ಪ ಈ ಗಿಡಗಳು ಫೇಲ್ಯೂರ್ ರೇಟ್ ತುಂಬ ಕಡಿಮೆ ಇದೆ. ಯಾಕಂದರೆ ತುಂಬ ಹೈಟ್ ಇರೋದ್ರಿಂದ ಫೇಲ್ಯೂರ್ ರೇಟ್ ತುಂಬ ಕಡಿಮೆ ಇದೆ. ತುಂಬ ಲಿಮಿಟೆಡ್ ಸ್ಟಾಕ್ ಅವೈಲಬಿಲಿಟಿ. ಇದೆಲ್ಲ ಕಂಪ್ಲೀಟ್ಲಿ ಬುಕ್ಕಿಂಗ್ ಆಗಿರ್ತಕ್ಕಂಥ ಗಿಡಗಳು. ನಿಮಗೂ ಬೇಕು ಅಂದರೆ ಕಂಪ್ಲೀಟಾಗಿ ಇದು ಬುಕ್ ಮಾಡಲೇಬೇಕಾಗುತ್ತೆ. ಸೊ ಇದು ನಾಟಿ ಗಿಡ ಬಂದು ಹಳೆ ಗಿಡ ಆಗಿರುತ್ತೆ, ಜೊತೆ ಗ್ರಾಫ್ಟೆಡ್ ಬಂದು ಕೂಡ ಹಳೆ ಗಿಡ ಆಗಿರುತ್ತೆ. ಸೊ ನಿಮಗೆ ಚಿಕ್ಕ ಗಿಡ ಅಂದರೆ ಅದು ನನ್ನ ಹತ್ರ ಚಿಕ್ಕ ಗಿಡ ಇಲ್ಲ. ಸೊ ನೆಕ್ಸ್ಟ್ ಬರುತ್ತೆ. ಚಿಕ್ಕ ಗಿಡ ಬಂದು ತುಂಬ ಚಿಕ್ಕದಾಗಿರುತ್ತೆ ನಿಮಗೆ. ಇದು ಹಳೇದು ಹೋಗಿರೋ ಗಿಡ, ಇವು ಇವೆಲ್ಲ ಹೋಗಿರೋದ್ರಲ್ಲಿ ಮಾಡಿರೋ. ನಿಮ್ಗೆಲ್ಲರೂ ಸಪ್ಲೈ ಮಾಡ್ತಿರೋದು ಈ ಥರ ಗಿಡ, ಸರಿನಾ? ಚಿಕ್ಕ ಗಿಡ, ಚಿಕ್ಕ ನಾಟಿ ಸ್ಟೆಮ್ಗೆ ಚಿಕ್ಕ ಗಿಡನ ಕಸಿ ಕಟ್ಟಿರ್ತಕ್ಕಂಥದ್ದು. ಸೊ ನಾವು ಈಗ ಇದನ್ನು ಕೂಡ ನಾವು ಪ್ರಮೋಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಕ್ವಾಲಿಟಿ ಚೆನ್ನಾಗಿದೆ, ಹೈಟ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಯಾಕೆ ನಾವು ಇದನ್ನು ಕೊಡಬಾರ್ದು ರೈತರಿಗೆ ಅಂತೇಳಿ ನಾವು ಇದನ್ನು ಮಾಡ್ತಿರೋದು. ಸೊ ಇದೇ ರೀತಿ ಆರು ತಿಂಗಳ ಪ್ರಾಯದ ಗಿಡಗಳು ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ಇದೇ ರೀತಿ ಹೈಟ್ ಇರ್ತಕ್ಕಂಥ ಗಿಡಗಳನ್ನೇ ನಾವು ಸಪ್ಲೈ ಮಾಡಿಕೊಡ್ತೀವಿ. ಧನ್ಯವಾದಗಳು, ಶುಭ ದಿನ.